Sir, ಎಡವಿದ್ದು ಎಲ್ಲಿ ಅಂತ ಇರಬಹುದಿತ್ತು, ನಿಮ್ಗೆ ಆ ಶಕ್ತಿ ಇತ್ತು, ಮಾತಾಡೋ ಶಕ್ತಿನೂ ಇತ್ತು, ಬಟ್ ಬೇಡ ಅಂತ ಜಾಸ್ತಿ ಅವಾಯ್ಡ್ ಆಗಿದೆ ಜಾಸ್ತಿ ಅಂತ ನಮಗಳಿಗೆ ಕಾಣಿಸ್ತು. ಆ, ಎಲ್ಲಿ ಎಡವುದ್ರಿ? ಇರಬೇಕಿತ್ತು ಕೊನೆಯವರೆಗೂ ಅನ್ನೋದು ನಮ್ಮೆಲ್ಲರ ಆಸೆ. ಎಲ್ಲಿ ಎಡವುದ್ರಿ? ಯಾಕೆ ಹೊರಗೆ ಬಂದ್ರಿ? ಆ ಲಾಸ್ಟ್ ಮೂಮೆಂಟಲ್ಲಿ ನೀವು ನಾಮಿನೇಟ್ ಹೊರಗಡೆ ಹೋಗ್ತಾ ಇದ್ದೀರಿ ಅಂತ ಅದು ಕಾರ್ಡ್ ಎತ್ತಿ ಇಟ್ಕೊಂಡಾಗ ನಿಮ್ಗೆ ಯಾವ ಥರ ಫೀಲ್ ಆಯಿತು? ಹೊರಗೆ ಬಂದ ಬಳಿಕ ಏನೇನು ವಿಚಾರಗಳು ಬಿಗ್ ಬಾಸ್ ಬನ್ ಬಗ್ಗೆ ಕೇಳ್ತು ಕಿವಿಗೆ ಅಂತ?
Okay, so first of all ಏನಾಯ್ತಂದರೆ, <clears throat> first four weeks ಆದಮೇಲೆ ಮೆಂಟಲಿ ತುಂಬ ಡ್ರೈನ್ ಆಗಿದ್ದೆ ನಾನು. ಯಾಕಂದರೆ ನನ್ನ ಫಿಸಿಕಲಿ ತುಂಬ ವೆಯ್ಟ್ ಲಾಸ್ ಆಯಿತು. ಆಮೇಲೆ ಅದು ಮಿರರಲ್ಲೆಲ್ಲ ನೋಡಿದಾಗ it used to feel very bad. ಅಯ್ಯೋ, ನಾನು ಇಷ್ಟೊಂದು ಒಂದು ಹೆವಿ ಪರ್ಸ್ನಾಲಿಟಿ, ತುಂಬ ಸ್ಟ್ರೆಂತಿಂದ ಇದ್ದೆ ಅಲ್ಲ, ಇಲ್ಲಿ ಬಂದ್ಬಿಟ್ಟು ಯಾಕೆ ಈ ಥರ ಆಗ್ತಾ ಇದ್ದೀನಿ ಅಂತ. ಆಮೇಲೆ ಅಲ್ಲಿ ಪ್ರತಿಯೊಬ್ಬೊಬ್ರಿಗೂ ಅಲ್ಲಿ ಚೆನ್ನಾಗಿ ಕಾಣಿಸ್ಕೋಬೇಕು ಅಂತ ತುಂಬ ಇಂಪಾರ್ಟೆನ್ಸ್ ಅನ್ಸಿರುತ್ತೆ. ಯಾಕೆಂದರೆ ಅಷ್ಟು ದೊಡ್ಡ ಶೋ ಅಂತಂದಾಗ ಅದು ಕ್ಯಾಮ್ರಾ ಯಾವಾಗಲೂ ನಮ್ಮ ಮೇಲಿರುತ್ತೆ. You want to look the best ಅಲ್ವಾ? ನಮಗೆ I I don't do makeup every day, hair style every day. ಒಂಥರ physique is a big thing for boys ಅಲ್ವಾ? ನಾನು ಕಷ್ಟಪಟ್ಟು ಇಷ್ಟು ವರ್ಷ ಗಳಿಸಿದ್ದು ಒಂದು ಫಿಸಿಕ್ ಇತ್ತು, ಸ್ಟ್ರೆಂತ್ ಇತ್ತು, ಅದರಿಂದ ನಾನು ಕಾನ್ಫಿಡೆನ್ಸ್ ಇತ್ತು. ಅದೊಂದ್ಸಲ ಫಿಸಿಕ್ ಡೌನ್ ಆಗಿದ ತಕ್ಷಣ you will start feeling little less confident. ಆಮೇಲೆ ಏನಾಯಿತು, ಅದು ತರ್ಡ್ ವೀಕಿಗೆ ಇನ್ನಿಷ್ಟು ಇನ್ನಿಬ್ಬರು ಕಂಟೆಸ್ಟೆಂಟ್ಸ್ ಬಂದರು. ಆಮೇಲೆ ಅವರು ಅಷ್ಟೇ ತುಂಬ ಹೆವಿಯಾಗಿ ಫಿಸಿಕಲಿ ವೆರಿ ಟಫ್ ಥರ ಅನ್ಸೋರು. ಅವಾಗ ಏನಾಗ್ತಾಯಿತ್ತು ಅಂದರೆ, ಅಯ್ಯೋ ಮತ್ತೆ ಇವ್ರ ಜೊತೆಲ್ಲ ಫೈಟ್ ಮಾಡಬೇಕಲ್ಲ, ಮಾಡಿಲ್ಲ ಅಂತಲ್ಲ, ಬಟ್ ಅದೆಲ್ಲೋ ಥಾಟ್ ಪ್ರೋಸೆಸ್ ಬಂತು. ಅದಾದಮೇಲೆ ಹೆಲ್ತ್ ಇಶ್ಯೂಸ್ ನನಗೆ ಏನಾಗ್ತಾಯಿತ್ತು ಅಂದರೆ, ಅದು ಎಲ್ಲೂ ಹೇಳಿಲ್ಲ, ಆನೆಸ್ಟಾಗಿ ಹೇಳ್ಬೇಕಂದ್ರೆ I started facing a lot of hair fall in my beard. ಇವಾಗ ನೋಡಿ, I can you see this patch here? ಇಲ್ಲೊಂದು ಪ್ಯಾಚ್ ಥರ ಸ್ಟಾರ್ಟ್ ಆಗಿದೆ ಇದು. It's very embarrassing to talk about it, but ಏನಾಗುತ್ತೆ ಅಂದರೆ ಅಲ್ಲಿ ಥಾಟ್ ಪ್ರೊಸೆಸ್ ಯಾವ ಥರ ಬರುತ್ತೆ ಅಂದರೆ, ಇದು ಸ್ಪ್ರೆಡ್ ಆಗಿಬಿಟ್ರೆ ಫೇಸಲ್ಲಿ ಎಲ್ಲರೂ ನನ್ನ ನೋಡ್ತಾ ಇರ್ತಾರೆ, ಇಲ್ಲೊಂದು ಪ್ಯಾಚ್ ಥರ ಬಂದ್ಬಿಟ್ರೆ ಏನಾಗುತ್ತೆ? ಎಂಬ್ಯಾರಸಿಂಗ್ ತಾನೇ ಅದು. ಇಲ್ಲ ಹೊರಗಿದ್ದಾಗ you can go to a doctor and consult. ಅಲ್ಲಿದ್ದಾಗ ಯಾರ ಹತ್ರ ಹೇಳ್ಕೊಳಕ್ಕೂ ಆಗಲ್ಲ. It's very ಒಂಥರ ಮುಜುಗರ ಆಗುತ್ತೆ ಹೇಳ್ಕೊಳಕ್ಕೆ. These are all personal problems.